ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣಂತ. ಇವಾಗ ನೋಡ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ 8 ಗಂಟೆ ಆಗೈತ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಅಡುಗೆ ಕೆಲಸ ಅರ್ಧ ಮುಗಿಸೀನಿ ರೀ, ಇನ್ನೂ ಅರ್ಧ ಅದ ರೀ. ಯಾಕಂದ್ರೆ ಹೇಳದೆ ತಡ ಮಾಡಿ ಎದ್ದಿದ್ರಿ ಇವತ್ತು ನಾನು. ನಿನ್ನೆ ಪೂರಾ ಹೊಲದಾಗ ಕುಕ್ಕ ಜಾಸ್ತಿ ಇತ್ತಲ್ರಿ, ಎತ್ತರ ಎತ್ತರ ಇತ್ತು. ಅದಕ್ಕೆ ಕೈಲೇ ಹೊಡೆದು ಹೊಡೆದು ಭಾಳ ಅಂದ್ರೆ ಭಾಳ ಹೈರಾಣ ಆಗಿತ್ತು ರೀ. ಅದ್ರ ಕಲೆಗೆ ಇವತ್ತು ಒಂದು ಸ್ವಲ್ಪ ತಡ ಮಾಡಿದ್ದೀನಿ ರೀ. ನಿನ್ನೆ ಬಂದ್ರಪ್ಲೇನು ನಾ ಅಡುಗೆ ಮಾಡಿದ್ದಿಲ್ಲ ರೀ. ಬೆಳಗ್ಗೆ ಎದ್ದಿದ್ದೇ ಬಿಟ್ಟಿನಿ ನಾನು. ಒಂದು ಸ್ವಲ್ಪ ಅನ್ನ ಸಾರು ಇತ್ತು, ಅದ್ರ ಮೇಲೆ ಬಿಟ್ಟೀನಿ ರೀ. ಮಾಮನೂ ಯಾಕೆಲ್ಲ ಬಿಡು ಅಂದರು, ಅದ್ರ ಮೇಲೆ ಬಿಟ್ರಿ. ಯಾಕಂದ್ರೆ ಬರ್ನ ಮಾಡೋದಾಗಲಿಲ್ಲ ರೀ ನನಗೂ. ಭಾಳ ಅಂದ್ರೆ ಭಾಳ ಹೈರಾಣ ಆಗುತ್ತಿತ್ತು. ಆಮೇಲೆ ಅರ್ಧ ಅನ್ನ ಅಡುಗೆ ಮಾಡೀನಿ ರೀ. ಇವಾಗ ಅನ್ನ ಒಣಗಿ ಮಾಡೀನಿ ರೀ. ಇನ್ನೂ ರೊಟ್ಟಿ ಬಡಿಬೇಕು ರೀ. ಟೈಮೂ ಆಗೈತಿ. 9 ಗಂಟೆ ಅಟ್ಟಿಗೆ ಎಲ್ಲ ಮಾಡ್ಕೊಂಡು ಕೆರೆ ಬಟ್ಟೆ ಬಾಂಡೆ ಮಾಡ್ಕೋತೀನಿ ರೀ ನಾನು. ಕೆಲ್ಸಕ್ಕೆ ಹೋಗ್ಬೇಕು ರೀ, ಕೆಲಸ ಅದ ರೀ. ವಾ ಯಾಕ ಶದವ? ನಮ್ಮ ಶಾದ ಅಂತ ಬರೀ ಆ ಪೂರಿ ಕೆಣಕದು, ಅಕ್ಕಿ ಅಂತ ಅಳೋದು, ಮಮ್ಮಿ ಪಪ್ಪ ಮಮ್ಮಿ ಪಪ್ಪ ಆಕಿ. ಈಕೆ ಅಂತ ಬರೀ ಆಕಿ ಕೆಣಕದು ನೋಡ್ರಿ. ಈಕಿ ದೊಡ್ಡಾಕೆ ಒಂದು ಜರನೂ ಬುದ್ಧಿ ಇಲ್ರಿ ನಮ್ಮ ಶಾದಂದಲ್ಲಿ. ಅಲ್ಲ ಶಾದ? ಹಾಂ ಸೋನಿ. ಇವಾಗ ಬರ್ರಿ, ಒಟ್ಟು ಅರ್ಧ ಅಡುಗೆ ಕೆಲಸ ಆಗಿದ್ರಿ. ಅನ್ನ ಕುದ್ದದ, ಒಣಗಿ ಒಲೆ ಮೇಲೆ ಇಟ್ಟೀನಿ. ರೊಟ್ಟಿ ಮಾಡ್ಬೇಕ್ರಿ, ರೊಟ್ಟಿನೂ ರೆಡಿ ಮಾಡಿ ಇಟ್ಕೊಂಡಿನಿ. ಬರ್ರಿ ನಿಮಗೆ ತೋರಿಸ್ತೀನಿ ಯಾವ್ದು ಒಣಗಿ ಮಾಡೀನಿ ಅಂಥೇಳಿ. ಇಲ್ಲಿ ನೋಡ್ರಿ, ಅನ್ನ ಅಂತ ರೆಡಿ ಆಗೈತಿ. ಹಾಲು ಕಾಸ್ಬೇಕ್ರಿ ನಾ, ಹಾಲಿನ ಕೊಟ್ಟಾರ. ಚಾ ಕುಡ್ದು ನೋಡ್ರಿ ಹಂಗಿಟ್ರು. ಇಲ್ಲ ನೋಡ್ರಿ ಈಕಿ ಆ ಪೂರಿ ಕೆಣಕ್ ಬಂದು ಇಲ್ಲಿ ಕೂತಿದ್ದಿ. ಮಾರಿ ಪಿರಿ ಹ್ಯಾ ಮಾಡ್ತಾವ. ಬರ್ರಿ, ನಮ್ಮ ರಚನು ಕೂತ ಇಲ್ಲಿ. ಏನು ಮಾಡ್ತಿದ್ರಿ ರಚು? ಹಾಂ, ಅದು ಕುಡಿಯೋದು ಅಟ್ಟೆ ಇಟ್ಟಿದ್ದೀನ ಸಾದಾ ಕುಡಿಯೋದು. ಬಿಡು ಬಿಡು, ಬೇಡ ಬೇಡ ಬೇಡ, ಕುಡಿ ಚಾ ಕುಡಿಯೋದು. ನೋಡ್ರಿ ಇಲ್ಲಿ ಒಣಗಿ ಕುದಿಯಾಗತ್ತದ, ಕುದ್ಲಿಕತ್ತೈತೀನಿ ರೀ ನಾನು. ಅಷ್ಟೇ ಒಂದು ಸ್ವಲ್ಪ ಅಳಸ್ ನಮನ್ ಮಾಡೀನಿ ರೀ. ನೋಡಿರಿ ಬ್ಯಾಳೆ ಇದ್ದ, ಯಾಕಂದ್ರೆ ಅಂದಾಗನು ಬೇಕಲ್ರಿ. ನೋಡಿರಿ ಇದಕ್ಕೆ ಇನ್ನೊಂದು ಸ್ವಲ್ಪ ಕುದಿಸ್ಕೆರೆ ತೆಗೆದು ನನ್ನ ರೊಟ್ಟಿ ಬಡಿಬೇಕ್ರಿ. ನಾ ರೊಟ್ಟಿ ಬಡ್ದಿಲ್ಲ. ನೋಡ್ರಿ ಎಷ್ಟು ಮಸ್ತ್ ಬಂದದಂತೇಳಿ. ಏನು ಮಾಡ್ತಿದೆ ರಚವ? ನೋಡಿ ಹ್ಯಾಂಗೆ ಮಾಡ್ತಾರೆ ನೋಡ್ರಿ. ಜಸ್ಟ್ ಇನ್ನ ಆಗಲೇ ಮೈ ತೊಳ್ದೇನು, ಒಟ್ಟು ಮೈಯೆಲ್ಲ ಹೊಲಸು ಹೊಲಸು. ಬಾಯ್. ನೋಡ್ರಿ.
ನನ್ನ ತಲೆ ಮೇಲೆ ನೋಡಮ್ಮಿ.
ನಿನ್ನ ತಲೆ ಮೇಲೆ?
ಬೆಕ್ಕ.
ಎಲ್ಲ ನಿನ್ನ ತಲೆ ಮೇಲೆ ನೋಡ. ನೋಡ್ರಿ ಆಕಿನ ತಲೆ ಮೇಲೆ ಬೆಕ್ಕ. ಚೂರು ಚೂರು ಚೂರು.
ನಾನು ಹಿಟ್ಟು ತಂದಿಟ್ಟೀನಿ ರೀ, ರೊಟ್ಟಿ ಕಲ್ಲು ಹಾಕೀನಿ. ಬರ್ರಿ ಇವಾಗ ರೊಟ್ಟಿ ಬಡಿತೀನಂತ. ರೊಟ್ಟಿ ಮಾಡ್ಕ್ಯಾರೆ ಬಟ್ಟೆ ಬಾಂಡೆ ಮಾಡ್ಕೋಬೇಕ್ರಿ. ಮಾಮನೂ ಅವರು ಊರಾಗ ಹೋಗ್ಯಾರ್ರಿ, ಏನೋ ಹಿಟ್ಟು ತರದತ್ತಾರಿ, ಅದಕ್ಕೆ ಎಮ್ಗಳಿಗೆ ಅದಕ್ಕೆ ಹೋಗ್ಯಾರ್ರಿ ಅವರು. ಬರತನ ಅವ್ರು ಬರತನ ರೊಟ್ಟಿ ಬಡಿಯೋದು, ಆಮೇಲೆ ಒಣಗಿ ಮಾಡೋದೆಲ್ಲ ಆಗ್ತದೆ ರೀ. ಹಾಂ, ಲೈಟ್ ಹೋಗ್ಯಾವ್ರಿ. ಅವು ಲೈಟ ಇದ್ರ ಚಾರ್ಜಿಂಗ್ ಬಲ್ಬ್ ಇರ್ತದಲ್ಲ ರೀ, ಅದು ಅದ ರೀ. ಅದು ಲೈಟ್ ಹೋದ್ರೆ ಭೀ ಚಾರ್ಜಿಂಗ್ ಮೇಲಿನ ಬಲ್ಪ ಬೀಳ್ತದೆ ರೀ. ಅದು ಚಾರ್ಜಿಂಗ್ ಖಲಾಸ್ ಆಯ್ತಂದ್ರೆ ತಾನೇ ಬಂದ್ ಆಗ್ತದೆ ರೀ ಅದು. ಶದ ಒಂದು ಬೊಗೋಣಿತು ಅಲ್ಲಿತ್ತು.
ಎಲ್ಲಿದ? ತೊಳೆದು.
ಹ್ಞೂ, ತೊಂದು ನೀರು ತೊಂದು ನಡಿ. ಹಾಂ, ಆಯ್ತು ರೀ, ಇವಾಗ ರೊಟ್ಟಿ ಬಡ್ತೀನಿ ರೀ ನಾನು. ರೊಟ್ಟಿ ಬಡ್ದ್ಕೆರೆ ಬಟ್ಟಿ ಬಾಂಡೆ ಎಲ್ಲ ಮಾಡ್ಕೋತೀನಿ ರೀ.
ಮೀ ಬೊಗುಡಿ ಆಲದ.
ಬುಗುಡಿ ಬುಗುಡಿ ಅಲ್ಲ, ಏ ಬೊಗೋಣಿ.
ಬೊಮ್ಮಡಿ ಆ ಕಡೆ ಅದ.
ಹಾಂ ಹಾಂ, ನಿನ್ನಂತ್ರ ಹಾವಂತ್ರ ನಾನು ನೋಡ್ಲಿಲ್ಲ ರೀ. ಅವ್ರು ಹೊಡೆದು ಅವಾಗ ಯಾವಾಗ ಕಟ್ಟಿರು ವಾ. ಹಾಂ, ಯಾಕಂದ್ರೆ ಹಾವೇ ಹಾವು ವಜ್ಜಾಗ್ಯಾವ. ನಾವು ಬಂದ ಬಳಕೆ ಈಗ ನಾಲ್ಕು ಹಾವು ಸಿಕ್ಕವ್ ನೋಡ್ರಿ, ನಾಲ್ಕು ಹಾವ. ಮಾಮಗಂತ್ರ ಐದಾರು ಹಾವು ಸಿಕ್ಕವ್ರು, ನೋಡಿ ನೋಡಿ ಬಿಟ್ಟಾರಿ. ವಾ ಕುಂದಿರ್ತಿ? ಹ್ಞೂ, ಕುಂದ್ರು. ಏನು ಮಾಡೋದ್ರಿ, ಹಾಗೆ ಹೊತ್ಕೊಂಡು ಹೋಗೋದು ಗಾಡಿ.
ಮಮ್ಮಿ.
ನೋಡ್ರಿ, ಇವಾಗ ನಾನು ನಮ್ಮ ರಚ್ಚು ಬಟ್ಟೆ ಒಗೆದು ಹಾಕೀನಿ ರೀ. ಬಾಂಡೆ ತಿಕ್ಬೇಕ್ರಿ ಒಂದೆರಡು. ಇಲ್ಲೇ ಉಳ್ಳಾಗಡ್ಡೆ ಕಸ ಅದತ್ರಿ, ಉಳ್ಳಾಗಡ್ಡೆಗೆ ಹೋಗ್ತೇವ್ರಿ. ಅಲ್ಲ ರಚ್ಚು, ಉಳ್ಳಾಗಡ್ಡೆಗೆ ಹೋಗ್ತೇವೆ ನೋಡ್ರಿ. ಆಕಿನೂ ಜೋಕಾಲಿ ಆಡ್ಲಾಗತ್ತಾಳ್ರಿ. ಅವ್ರ ಪಪ್ಪ ನಿನ್ನ ಜಳಕ ಮಾಡಿಲ್ರಿ ನೋಡ್ರಿ. ಮತ್ತೆ ಒಲಿ ಮೇಲೆ ನೀರು ಇಟ್ಟಿನಿ ಇವಾಗ, ಜಳಕ ಮಾಡ್ತಾರಂತೇಳಿ. ಹಾಂ, ಜೋಕಾಲ ಕುಂದಿರ್ತಿ? ಆಯ್ತು ತಂಗಿ, ಕುಂದ್ರಸ ತಂಗಿ.
ಇಲ್ಲ ಬೆಚ್ಚ ನೀನು.
ಅವರು ಇವಾಗ ಜಳಕ ಮಾಡ್ತಾರ್ರಿ. ಅವರು ಬಟ್ಟೆ ಒಗಿಬೇಕು. ನಮ್ಮ ಎಲ್ಲರದ್ದು ಒಗೆದು ಹಾಕೀನಿ. ಒಂದು ನಾಲ್ಕೇ ಬಾಂಡೆ ಅವ, ಅವಿಸ್ ತಿಕ್ತೀನಿ ರೀ. ತಿಕ್ಕ್ಯಾರೆ ಊಟ ಮಾಡ್ತೇವೆ ರೀ. ಬರ್ರಿ, ಎಲ್ಲರೂ ಊಟ ಮಾಡೋಣಂತ. ಇವಾಗ ಊಟ ಮಾಡ್ತೇವೆ ರೀ ನಾವು. ನೋಡ್ರಿ, ಇವಾಗ ನಡ್ದೇವು ನೋಡ್ರಿ. ಬುತ್ತಿ ಒಯ್ಲಿತ್ತಿಲ್ರಿ ಇವತ್ತು, ಇಲ್ಲೇ ಅದಲ್ರಿ. ಅದಕ್ಕಾಗ ಹಾಗೆ ಹೊಂಟೀನಿ. ಬಂದು ಇಲ್ಲೇ ಊಟ ಮಾಡಕ್ಕೆ ಬರ್ತದೆ ಅಂತೇಳಿ, ಸನಿ ಅದಲ್ರಿ ಅದಕ್ಕಲಾಗೆ. ನೋಡ್ರಿ, ನಮ್ಮ ರಚ್ಚು ಶೇವ ಹಿಡ್ಕೊಂಡ್ರ ಬಟ್ಲಾಗ. ನಮ್ಮ ರಾಧಿಕಾನು ಹೊಂಟಾಳ್ರಿ ಇವತ್ತು. ಈಕಿ ಇಲ್ಲೇ ಸನಿ ಅದ, ಬರ್ತಾ ಬರ್ತಾ ಅಂದಳು. ಅವರು ಒಂದ್ ಜರ ಎಮ್ಮೆ ಬಿಡ್ತಾರತ್ತ, ಅದಕ್ಕಲಾಗೆ ಸುಮ್ಮ ತೊಗೊಂಡು ನಡ್ದೀನಿ ರೀ ನಾನೇ ಆಕಿಗೆ.
ಮಮ್ಮಿ.
ನಮ್ಮ ಸೋನಿ ನಾವು ಬರತ್ತಿದ್ದೇವ್ರಿ, ನಮ್ಮ ಬೆನ್ ಹತ್ತದ್ರಿ ಅದು. ಅದಕ್ಕೆಲ್ಲ ಮಾಮ ಬಂದು ಹಿಡ್ಕೊಂಡು ಹೋದ್ರಿ ಅದಕ್ಕೆ. ಇತ್ತತ್ ಬಾ, ಕಡೆ ಹೋಗ್ಬೇಡ.
ಕಡೆ.
ನರ್ಬಾಕಿಂದ ಬಾ, ಹಾದಿ ನರ್ಬಾಕಿಂದ ಬಾ, ದಂಡಿಗೆ ಆಗ್ಬೇಡ. ಹಾಂ, ಇಲ್ಲೇ ಉಳ್ಳಾಗಡ್ಡೆ ಅದತ್ರಿ. ಮಂದಿ ಬಂದಾರ, ಏನೇ ಫೋನ್ ಹಚ್ಚಿರು, ಅದಕ್ಕೆ ಹೊಂಟಿದೇವ್ರಿ ನಾವು. 10 ಹತ್ತಾಗಿ 6 ನಿಮಿಷ ಆಗ್ಯದ್ರಿ. ಹಿನಾಗಿ ಬಂದಾರ ನೋಡ್ರಿ ಅವರು. ನಡಿ, ನಡ್ಬಾಕಿಂದ ನಡಿ, ಕೆಸರದ ಎರಡು ಕಡೆಗೆ ಒಣ.
ಎಲ್ಲಿ?
ಹ್ಞೂ, ನಡ್ರಿ. ಎಲ್ಲಿದು? ನಡ್ಬಾಕಿಂದ ನಡಿ.
ಎಲ್ಲಿದು?
ಹ್ಞೂ, ಅಲ್ಲಿದೆ.
ಎಲ್ಲಿದು?
ಹ್ಞೂ.
ಇಲ್ಲಂದ್ರೆ ಎಮ್ಮಿ ಹೋಲಿತ್ತು.
ಹ್ಞೂ.
ಕಾಲಿಟ್ಟು.
ಹ್ಞೂ.
ಅದ್ರ ಹೆಜ್ಜೆ ಇಟ್ಟು.
ಇವಾಗ ನೋಡ್ರಿ, ಊಟಕ್ಕೆ ಬಿಟ್ಟೆವು, ಮನೆಗೆ ನಡೆದೀವಿ. ಇಲ್ಲೇ ಸನಿ ಅದಲ್ರಿ, ಅದಕ್ಕೆಲ್ಲ ಮಾಡಿ ಬೇರೆ ಆಗ್ಯದ ನೋಡ್ರಿ ಹಿಂದೆ ಎಟ್ಟು ಮಾಡಾಗ್ಯದ ಅಂತೇಳಿ. ಅವರು ಎಲ್ಲ ಊಟಕ್ಕೆ ಬಿಟ್ಟು ಅವ್ರ ಮನೆಗೆ ಆ ಕಡೆ ಹೋದ್ರಿ. ಕೂಲಿ ಬಂದವರೆಲ್ಲ ಆ ಹುಂಚಿನ ದೊಡ್ಡ ಹುಂಚಿ ಗಿಡಕ್ಕೆ ಕೂತ್ಕೆರೆ ಊಟ ಮಾಡತ್ತಾರೆ ಅವರು. ಓ ಅಮ್ಮ, ಯೋ ಇಳಿಬೇಡ, ಕಾಲು ಇಳಿತಾವ ನೋಡಿ. ಎರಡು ಕೆಸರದ ಈಗ ಈಗ ಕೆಸರು ಭಾಳ ಅದ್ರಿ. ಹೊಲ್ದಾಗ ನೀರು ನಿಂತಾವ. ಆ ಕಡೆ ಒಣಗಿದ್ದ ಕಡೆ ತೆಗ್ದೀವಿ, ಈ ಕಡೆ ಕೆಸರು ಅದ ರೀ ಒಂಚೂರು. ಚದ ನೋಡಿ ಬರೇ ಕಸ.
ನಾ ಈ ಕಡೆ ಹೊಂಟೀನಿ.
ಹಾಂ, ಈ ಕಡೆ ಬಾ, ಈ ಕಡೆ. ಈಗ ಇಲ್ಲೆಲ್ಲ ಹಾದಿ ಇತ್ತಲ್ಲ, ಹಾದಿ ಮುಚ್ಚದಲ್ಲ ಇಲ್ಲಿ.
ಇಲ್ಲಿತ್ತ.
ಕಲ್ಲದ ಬಾ. ಓ ಇವ ನೋಡ್ರಿ, ಅಲ್ಲಿ ಹೊಲ್ದಂದು ಕಡಿಗೆ ಆದ್ವಿ. ನೀರಂತ್ರ ನೋಡ್ರಿ ಎಷ್ಟು ನಿಂತ ನೀರತ್ತೆ, ದಂಡ ದಂಡ ಎಲ್ಲ ಕೆಸರೆಲ್ಲ, ಕಾಲೆಲ್ಲ ಕೆಸರು ಕೆಸರಾಗ್ಯಾವ. ಇಲ್ಲೆಲ್ಲ ಹುಲ್ಲದ ಮನಾರ ಹಾದಿನೇ ಇದಲ್ಲ, ಶಾಂತು ಹುಲ್ಲದ ತಿಳಿದು ಬಾ. ಇಲ್ಲಿ ಮ್ಯಾಲೆ ಹಾದಿ ಇತ್ತು ರೀ, ಮ್ಯಾಲಿಂದ ಹೊಂಡನ ಹುಲ್ಲು ಭಾಳ ಅದ ಅಂತ ಹೇಳಿದ್ರು. ಅದಕ್ಕೆ ತಳಗೆ ಇಳಿದು ಬಂದ್ವಿ. ತಳಗೆ ಕೆಸರು ಅದ್ರಿ, ಮ್ಯಾಲೆ ಹುಲ್ಲಿಲ್ಲ ಏನಿಲ್ಲ. ನಡ್ರಿ, ಪಟ ಪಟ ನಡ್ರಿ ಹೋಗೋಣ. ಉಂಡು ಮಾಡಿ ಮತ್ತೆ ಬರ್ಬೇಕಾದ್ರೆ ತಡ ಆಗ್ತದ. ಮಾಡೋಂದು ಆಗ್ಯದ್ರಿ ಕಂಡಪಟ್ಟಿ. ನೋಡ್ರಿ ಬೇಕಾದ್ರೆ ಮ್ಯಾಲ ಹಾಗೆ ಬಿಸಿಲು ಬೀಳುತ್ತೆ, ಹಂಗೆ ಮಾಡಲತ್ತದ ರೀ. ಸೌಕರ್ಯ ಇಲ್ಲಿ ಬಂದಾರಲ್ಲ.
ರೀ ಉಂಡು ಮಾಡಿ ಹೊಂಟೀನಿ ರೀ ನಾನೇ ಒಬ್ಬಾಕಿ. ಅವರಿಗೆ ಅಲ್ಲೇ ಬಿಟ್ಟು ಬಂದೀನಿ ರೀ ಮಾಮನ ಬಲ್ಲಿ. ಯಾಕಂದ್ರೆ ಮಾಡಿ ಬೇರೆ ಆಗ್ಯದ್ರಿ, ಇಲ್ಲೇ ಸನಿನೂ ಅದ. ಅವ್ರದ್ದು ಈಗ ಏನು ಕೆಲಸ ಇರಲ್ಲಲ್ರಿ, ಮೇವು ಹಾಕೋದು ಕುಂದಿರ್ತಾರೆ ರೀ ಅಲ್ಲಿ. ಮತ್ತು ಈ ಕಡೆ ನಾವು ತೊಗೊಂಬಂದ ಮಳೆ ಬತ್ತಂದ್ರೆ ಎಲ್ಲ ಮೈ ತೊಯ್ಸ್ಕೊತಾರೆ, ಇದು ಮಾಡ್ತಾರೆ ಅಂತೇಳಿ ಅವ್ರಿಗೆ ಅಲ್ಲೇ ಬಿಟ್ಟು ನಾ ಒಬ್ಬಾಕಿನೇ ನಡ್ದೀನಿ ರೀ. ಅವರು ಬಂದಾರತ್ರಿ, ಅದಕ್ಕೆ ಎಲ್ಲ ಊಟ ಮಾಡಿ ಗಟ್ಟಿ ಬ್ಯಾಳೆ ಮಾಡಿದೆ ಅಲ್ರಿ. ಅದಕ್ಕೆ ಎಲ್ಲ ಊಟ ಎಲ್ಲ ಮಾಡಿದ್ರಿ. ಆಮೇಲೆ ಬಾಂಡೆ ಇದ್ದು ಮುಂಜಾನೆ ಅಷ್ಟೇ ಥೋಡೆ ತಿಕ್ಕಿದ, ಇನ್ನೂ ಇದ್ದು ಅಂತೇಳಿ ಬಾಂಡೆ ತಿಕ್ಕಿ ಮಾಡಿ ಬಂದ್ರಿ ನಾನು. ಅವರು ಎದ್ದರು ಏನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹೊಂಟೀನಿ ರೀ ನಾನಂತ್ರ. ಇವಾಗ ನೋಡ್ರಿ ಹೊತ್ತು ಮುಣ್ಗ್ಯದ, ಪೂರಾ ಕತ್ಲೆ ಆಗೈತಿ, ಜಾಸ್ತಿನೇ ಕತ್ಲೆ ಆಗ್ಯದ್ರಿ ಇವಾಗ. ಮಾಮನೂ ಊರಾಗ ಹೋಗ್ಯಾರ್ರಿ ಅವರು. ನಾನು ನಮ್ಮ ಶಾದು ಕೂತಿದ್ದೇವ್ರಿ ಚಹಾ ಕುಡ್ದು. ಆಮೇಲೆ ನಮ್ಮ ರಚ್ಚುನು ಮಕ್ಕೊಂಡಾಳ್ರಿ, ಚಂತನ ಮಕ್ಕೊಂಡಿದ್ದಿತ್ತಿಲ್ಲ ತ್ರೇಕಿ. ಅದಕ್ಕೆ ನಾನು ಕೆಲ್ಸದ ಬಂದ್ಮೇಲೆ ಮಕ್ಕೊಂದೋಡ್ರಿ ಆಕಿನೂ. ಅವ್ರಿಗೂ ಎಣ್ಣೆ ಇದ್ದಿತ್ತಿಲ್ರಿ, ಅದಕ್ಕೆ ಎಣ್ಣೆ ತೊಗೊಂಬರ್ರಿ. ಆಮೇಲೆ ಸಾಬೂನ ನಿರ್ಮಾ ಏನೂ ಇದ್ದಿತ್ತಿಲ್ರಿ, ಅದಕ್ಕೆ ತೊಗೊಂಬಾ ಅಂತೇಳಿ ಕಳ್ಸೀನಿ ರೀ ಅವ್ರಿಗೂ. ಇವಾಗ ಬರ್ರಿ ಸಂಜೆ ಕಡೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮಗಂತ್ರ ಕೆಲಸ ಮಾಡೋಂಥ ಭಾಳ ಹೈರಾಣ ಆಲತ್ತದ್ರಿ. ಯಾಕಂದ್ರೆ ರಚ್ಚುಗೆ ತೊಗೊಂಡು ಹೋಗೋದು, ಆಮೇಲೆ ಮಳೆಗೆ ಹೋಗಬೇಕು, ಮಳೆ ಬಂದ್ರೆ ಭೀ. ಅದಕ್ಕೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ ರೀ. ಏನು ರೀ ಒಂದು ಈಸಿ ವರ್ಕ್ ಇತ್ತಂದ್ರೆ ಕಮೆಂಟ್ದಾಗ ತಿಳಿಸ್ರಿ, ಅದು ಟ್ರೈ ಮಾಡ್ಬೇಕು ಅನ್ನತ್ತೀನಿ ರೀ ನಾನು. ಅಂದ್ರೆ ಈಸಿ ಆಗ್ಬೇಕು ರೀ ನನಗನು. ಈ ಕಡೆ ಮನೇನೂ ನೋಡ್ಕೋಬೇಕು, ಆಮೇಲೆ ಮಕ್ಳಿಗೂ ನೋಡ್ಕೋಬೇಕು, ಆಮೇಲೆ ಕೆಲಸನೂ ಮಾಡ್ಬೇಕು ರೀ. ಯಾಕಂದ್ರೆ ಇದು ಭಾಳ ಅಂದ್ರೆ ಭಾಳ ಹಾರ್ಡ್ ವರ್ಕ್ ಆಲತ್ತದ್ರಿ ನನಗೆ. ಕೆಲ್ಸಕ್ಕೆ ಹೋಗೋದು, ಆಮೇಲೆ ಚುಕ್ಕೋಳಿ ತೊಗೊಂಡು ಹೋಗೋದು, ಭಾಳ ಅಂದ್ರೆ ಭಾಳ ಕೆಲಸ ಇದು ಆಲತ್ತದ್ರಿ. ನಿಂಬಲ್ಲಿ ಒಂದು ಏನ್ರಿ ಒಂದು ಸ್ವಲ್ಪ ಐಡಿಯಾ ಇತ್ತಂದ್ರೆ ನನಗೆ ಹೇಳ್ರಿ, ನಾನು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ತೀನಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಇದು ಆಲತ್ತದ್ರಿ ನನಗನು, ಭಾಳ ಅಂದ್ರೆ ಭಾಳ ಹೈರಾಣ ಆಲತ್ತದ್ರಿ. ಈಸಿ ವರ್ಕ್ ಇತ್ತಂದ್ರೆ ನಿಮ್ಗೆ ಐಡಿಯಾ ಇತ್ತಂದ್ರೆ ಹೇಳ್ರಿ, ನನ್ ಕೂಡ ಶೇರ್ ಮಾಡ್ಕೊರಿ, ಕಮೆಂಟ್ದಾಗ ತಿಳಿಸ್ರಿ. ನಾನು ನೋಡ್ತೀನಿ ರೀ. ನನಗೆ ಈಜಿ ಅನಿಸ್ತಂದ್ರೆ ನಾನು ಟ್ರೈ ಮಾಡಿ ನೋಡ್ತೀನಿ, ಇಲ್ಲಾಂದ್ರೆ ಇಲ್ರಿ. ಮತ್ತು ನಾನು ಇದೇ ಕೆತ್ತಕ್ಕೆ ಹೋಗ್ಬೇಕಾಗ್ತದೆ, ಕಸ ಕೆತ್ತಕ್ಕೆ ಹೋಗ್ಬೇಕಾಗ್ತದೆ ರೀ. ನೀವು ಕಮೆಂಟ್ದಾಗ ತಿಳಿಸ್ರಿ. ನಾನು ಕಮೆಂಟ್ದಾಗ ನೀವು ಹಾಕಿ ಹೇಳಿದ್ರಂದ್ರೆ ನಾನು ಕಮೆಂಟ್ ಓದ್ಕೆರೆ ಅದೆಲ್ಲ ಸರಿ ಅನಿಸ್ತಂದ್ರೆ ಮಾಡ್ತೀನಿ ರೀ. ಇಲ್ಲ ಅನಿಸ್ತಂದ್ರೆ ಆಯ್ತು, ಮತ್ತೆ ಹೊಲಕ್ಕೆ ಹೋಗ್ಬೇಕಾಗ್ತದೆ ರೀ ನಾನು. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಕಮೆಂಟ್ ಮಾಡೋದಂತ್ರ ಮರಿಬೇಡ್ರಿ, ಪ್ಲೀಸ್ ಕಮೆಂಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್. ಮತ್ತೆಲ್ಲರಿಗೂ ನಾಳೆ ಸಿಗ್ತೀವಿ ರೀ. ಎಲ್ಲರಿಗೂ ನಮಸ್ಕಾರ.